ನಮಸ್ತೆ ವೀಕ್ಷಕರೇ, ಇದು ಬೆಂಡೆಕಾಯಿ ಅಂತ. ಇದು ಆರೋಗ್ಯಕ್ಕೆ ಬಹಳ ಉಪಯುಕ್ತವಾದಂಥ ಒಂದು ತರಕಾರಿ ಆಗಿರ್ತದೆ. ನಾನು Abdul Lathief Kodijal. ಇದು ಬೆಂಡೆ ಗಿಡ. ನಾನು ನಾವಿದು ಸಾಧಾರಣವಾಗಿ ಮನೆಯಲ್ಲೇ, ಮನೆ ಅಂಗಳದಲ್ಲಿ ಸಾಧಾರಣವಾಗಿ ಮಾಡುವಂಥ ಒಂದು ಗಿಡವಾಗಿರ್ತದೆ. ಇದು ನೀವು ನಿಮಗೆ ನಿಮ್ಮ ಮನೆಯ ಅಂಗಳದಲ್ಲಿ ಏನಾದರೂ ಒಂದು ಐದು ಸೆನ್ಸ್ ಜಾಗ ಇದ್ದರೆ ಸಾಕು, ಇಂಥ ಒಂದು ಬೆಂಡೆ ಗಿಡಗಳು ಮನೆಯಲ್ಲಿ ಮಾಡಿ. ಸಾಧಾರಣವಾಗಿ ಎಲ್ಲರ ಮನೆಯಲ್ಲಿ ಅಂಗಳವು ಇಂಟರ್ಲಾಕ್ ಆಗಿ ಅಚ್ಚುಕಟ್ಟಾಗಿ ಇಡ್ತಾರೆ. ಆ ಇಂಟರ್ಲಾಕ್ ಹಾಕಿದರೂ ಅದರ ಸೈಡಲ್ಲಿ ಸ್ವಲ್ಪ ನಾವು ಗಾರ್ಡನ್ ಥರ ಮಾಡ್ತಾಯಿದ್ವಿ. ಆ ಗಾರ್ಡನ್ ಸೈಡಲ್ಲಿ ಒಂದು ಗೋಣಿಯಲ್ಲಿ ಮಣ್ಣು ತುಂಬಿಸಿಟ್ಟು ಕೂಡ ಈ ತರಕಾರಿಯನ್ನು ಮಾಡ್ಬೋದು. ಮತ್ತು ನಮ್ಮ ಟ್ಯಾರಿಸಿನ ಮೇಲೆ ಕೂಡ, ಮನೆಯ ಮೇಲೆ ಕೂಡ ಮಹಡಿಯಲ್ಲಿ ಗೋಣಿಯಲ್ಲಿ ಮಣ್ಣು ತುಂಬಿಸಿ ಹಾಕಿ ಮಾಡ್ಬೋದು. ಇದು ನೋಡಿ, ನಾವು ನಮ್ಮ ಮನೆಯ ಅಂಗಳದಲ್ಲಿ ಮಾಡಿದ್ದೇವೆ. ನಮಗೆ ಸ್ವಲ್ಪ ಜಾಗ ಇರುವ ಕಾರಣ ನಾವು ಅಂಗಳದಲ್ಲಿ ಮಾಡಿದ್ದೇವೆ. ಇದು ಈಗ ಸಾಧಾರಣವಾಗಿ ಒಂದು ತಿಂಗಳು ಎರಡು ತಿಂಗಳ ಹತ್ತಿರ ಆಗ್ತಾ ಬಂತು. ಈಗ ಇದು ಫಸಲು ಬರಲಿಕ್ಕೆ ಶುರುವಾಗಿದೆ. ನೋಡಿ ವೀಕ್ಷಕರೇ, ಇಲ್ಲಿ ತುಂಬಾ ಹೂ ಬಿಡ್ತಾ ಉಂಟು, ಕಾಯಿ ಆಗ್ತಾ ಉಂಟು, ಕಟಾವಿಗೆ ಕೂಡ ಬರ್ತಾ ಉಂಟು. ನಾವು ಇವತ್ತು ಇದನ್ನು ಕೊಯ್ದು ಪದಾರ್ಥಕ್ಕೆ ಮಾಡ್ತೇವೆ. ಪದಾರ್ಥ ಕೂಡ ಅದೇ ಬಹಳ ಎಲ್ಲರಿಗೂ ಪ್ರಿಯಕರವಾದಂಥ ಒಂದು ಪದಾರ್ಥ ಇದು. ಬೆಂಡೆ ಗಿಡದಲ್ಲಿ ಬೆಂಡೆ ಇದು ಸಾಧಾರಣವಾಗಿ ನಾವು ಮಳೆಗಾಲದಲ್ಲಿ ಮಾಡ್ತೇವೆ, ಬೇಸಿಗೆಗಾಲದಲ್ಲಿ ಮಾಡ್ತೇವೆ, ಎರಡು ಸೀಸನಲ್ಲಿ ಮಾಡುವಂಥ ಒಂದು ತರಕಾರಿ. ಮಳೆಗಾಲದಲ್ಲಿ ಆದರೆ ಒಂದು ಬೀಜ ಹಾಕಿ ಸ್ವಲ್ಪ ಮಣ್ಣು ಹಾಕಿ ಸ್ವಲ್ಪ ಹಟ್ಟಿ ಗೊಬ್ಬರನ ಏನಾದರೂ ಹಾಕಿದರೆ ಒಳ್ಳೆ ಚೆನ್ನಾಗಿ ಇಳುವರಿ, ಇದು ಗಿಡ ಕೂಡ ಚೆನ್ನಾಗಿ ಬರ್ತದೆ ಮತ್ತು ಇಳುವರಿ ಕೂಡ ಒಳ್ಳೆ ಚೆನ್ನಾಗಿ ಬರ್ತದೆ. ನಾವು ಕೂಡ ಸಾಧಾರಣವಾಗಿ ಹಟ್ಟಿ ಗೊಬ್ಬರವನ್ನು ಹಾಕ್ತೇವೆ. ಮತ್ತು ನೋಡಿ ವೀಕ್ಷಕರೇ, ಇದು ಊರಿನ ಥರ ಬೆಂಡೆಕಾಯಿ, ಊರಿನ ಥರದ ಬೆಂಡೆಕಾಯಿ ಸ್ವಲ್ಪ ದೊಡ್ಡದಾಗಿ ಬೆಳೀತದೆ. ನಾವು ಜಾಸ್ತಿ ಏನು ಗಿಡ ಮಾಡೋದಿಲ್ಲ, ಒಂದು ಹತ್ತು ಗಿಡವಾಗಿ ಮಾಡಿ ನಮಗೆ ಮನೆಗೆ ಒಂದು ಮನೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿ ನಾವು ತರಕಾರಿಯನ್ನು ಮಾಡ್ತೇವೆ. ಇದು ನೋಡಿ, ಇದು ಊರಿನ ಗಿಡ ಆದ ನಂತರ ಸ್ವಲ್ಪ ದೊಡ್ಡದಾಗಿ ಬೆಳೀತದೆ. ಮತ್ತು ಅಂಗಡಿ ತರುವಂಥದ್ದಾದರೆ ಅದು ಸಣ್ಣದಾಗಿರ್ತದೆ ಮತ್ತು ಹಸಿರು ಬಣ್ಣ ಜಾಸ್ತಿ ಇರ್ತದೆ. ಅದು ಅಷ್ಟು ಉಪಯುಕ್ತವೂ ಕೂಡ ಅಲ್ಲ. ನಾವು ಏನಿದ್ದರೂ ನಾವು ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳುವಂಥ ಒಂದು ಗಾದೆ ಮಾತಿದೆ. ನಾವು ಮನೆಯಲ್ಲಿ ಏನಾದರೂ ಕೊಡಿ ಸ್ವಲ್ಪ ಮಾಡಿ ತಿನ್ನುವಂಥ ವ್ಯವಸ್ಥೆ ಮಾಡಬೇಕು. ಎಲ್ಲರೂ ಎಲ್ಲರ ಮನೆಯಲ್ಲಿ ಇಂಥ ಒಂದು ತರಕಾರಿನ ಮಾಡಿ ತಿನ್ನುವಂಥ ವ್ಯವಸ್ಥೆ ಆಗಿ ಆದರೆ ಈ ಆರೋಗ್ಯ ಸಮಾಜವನ್ನು ಕಟ್ಟಲಿಕ್ಕೆ ನಮಗೆ ಸಹಕಾರಿಯಾಗ್ಬೋದು. ನೋಡಿ, ನಾನು ಒಂದು ಬೆಂಡೆಕಾಯಿಯನ್ನು ಕೊಯ್ದು ನಿಮಗೆ ತೋರಿಸ್ತಾ ಇದ್ದೇನೆ. ಅದೇ ರೀತಿ ನಾನು ಕೊಯ್ದಂಥ ತರಕಾರಿ ನೋಡಿ, ಇದು ಇದರ ವಿಶೇಷ ನಾನು ನಿಮಗೆ ಇನ್ಶಾ ಅಲ್ಲಾ ತಿಳಿಸ್ತಾ ಇದ್ದೇನೆ. ಸಾಧಾರಣವಾಗಿ ವೀಕ್ಷಕರೇ, ಇದು ಬೆಂಡೆಕಾಯಿ ಸೇವಿಸುವುದರಿಂದ ನಮ್ಮ ಮೊದಲನೇದಾಗಿ ದೃಷ್ಟಿದೋಷ ನಿವಾರಣೆಗೆ ಬಹಳ ಉಪಯುಕ್ತವಾಗ್ತದೆ. ಮತ್ತು ಬೆಂಡೆಕಾಯಿ ದೇಹದಲ್ಲಿರುವ ಇಮ್ಯುನಿಟಿ ಪವರ್ ಅದನ್ನು ಹೆಚ್ಚಿಸ್ತದೆ. ಅದೇ ರೀತಿ ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಕೂಡ ತಡೆಯುತ್ತದೆ. ಮತ್ತು ಕರುಳಿನಲ್ಲಿ ಆಹಾರ ತಕ್ಷಣ ಜೀರ್ಣವಾಗಿ ಮಲಬದ್ಧತೆ ನಿವಾರಿಸಲು ಬೆಂಡೆಕಾಯಿ ಸಹಕಾರಿಯಾಗ್ತದೆ. ಇದು ನೀವು ಯಾವತ್ತು ನೀವು ಇದನ್ನು ಮನೆಯಲ್ಲಿ ಮಾಡಿ ತಿನ್ನುವಂಥ ವ್ಯವಸ್ಥೆ ಆಗಬೇಕು. ನೋಡಿ, ಮತ್ತೆ ಕೂಡ ವೀಕ್ಷಕರೇ, ಎಳೆಯ ಸಣ್ಣ ಬೆಂಡೆಕಾಯಿ, ಎಳೆಯ ಬೆಂಡೆಕಾಯಿ ಕತ್ತರಿಸಿ ಕಲ್ಲು ಸಕ್ಕರೆಯೊಂದಿಗೆ ಸೇವಿಸಿ ಹಾಲು ಕುಡಿದರೆ ದೇಹವು ಸ್ಟ್ರಾಂಗ್ ಆಗಿರ್ತದೆ ಅಂತೇಳಿ ಈ ಇದರಲ್ಲಿ ನಮಗೂ ನಮಗೆ ಅರಿವಾಗ್ತದೆ. ಮತ್ತು ಬೆಂಡೆಕಾಯಿಯನ್ನು ಆಹಾರವಾಗಿ ಬಳಸಿದರೆ ದೇಹಕ್ಕೆ ತಂಪು, ಹೊಟ್ಟೆ ಉರಿ, ಗುದದ್ವಾರದ ಉರಿ ಎಲ್ಲವೂ ಶಾಂತವಾಗಿರ್ತದೆ. ಮತ್ತು ಬೆಂಡೆಕಾಯಿ ರಸದ ಲೇಪದಿಂದ ಚರ್ಮಕ್ಕೆ ತುರಿಕೆ ವಾಸಿಯಾಗಿ ಶಾಂತವಾಗಿರ್ತದೆ. ಮತ್ತೊಂದು ನಾವು ಜಾಸ್ತಿಯಾಗಿ ನೋಡಬೇಕಾದಂಥ ವಿಷಯ, ಈ ಕೆಲವರ ಕೂದಲು ಬಹಳ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಅದು ಅವರು ಈ ಶೈನಿಂಗ್ ಮಾಡಿಸಿ ಎಲ್ಲ ಬರ್ತಾರೆ. ಇದರಲ್ಲಿ ಹಾಗೆ ಆ ಥರ ಅಲ್ಲ. ಇದು ನಾವು ಇದರಲ್ಲಿರುವ ಈ ಸಿಲ್ಕ್ ಆ್ಯಂಡ್ ಶೈನ್ ಆಗ್ತದಲ್ಲ, ಅದಿದ್ದರ ಈ ಬೆಂಡೆಕಾಯಿ ತಿಂದರೆ ಕೂದಲು ಹೊಂದಲು ಹೊಂದಲು ನೀರಿನಲ್ಲಿ ಬೆಂಡೆಕಾಯಿ ಹಾಕಿ ಕುದಿಸಿದ ಬಳಿಕ ಲೋಳಭರಿತ ನೀರಿನನ್ನು ಆ ಕೂದಲನ್ನು ಕೂದಲಿಗೆ ಹಚ್ಚಿದರೆ ಸಿಲ್ಕ್ ಆ್ಯಂಡ್ ಶೈನ್ ಕೂದಲಾಗಿ ಮಾರ್ಪಡ್ತದೆ. ಇದು ನೀವು ಬೇರೆ ಏನು ಮದ್ದು ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಮತ್ತು ವಿಟಮಿನ್ ಎ ಇರುವುದರಿಂದ ಈ ಬೆಂಡೆಕಾಯಲ್ಲಿ ಚರ್ಮವನ್ನು ಸೊಕ್ಕು ಮತ್ತು ಮೊಡವೆ ಅಂತ ಮುಂತಾದ ಚರ್ಮ ಇದ್ದರೆ ಚರ್ಮವನ್ನು ಸುಂದರವಾಗಿ ಕಾಣಲಿಕ್ಕೆ ಸಹಕಾರಿಯಾಗ್ತದೆ. ಮತ್ತು ಬೆಂಡೆಕಾಯಿ ಹೆಚ್ಚು ಸೇವಿಸಿದರೆ ಈ ನಮ್ಮ ಚರ್ಮದ ಹೊಳಪು ಇದೆಯಲ್ಲ, ಅದು ಬಹಳ ಚೆನ್ನಾಗಿ ಆಗ್ತದೆ. ಸಾಧಾರಣ ಹೇಳುವಾಗ ಬಿಳಿ ಚರ್ಮದವರನ್ನು ಕಾಣುವಾಗ ಹೇಳ್ತಾರೆ ಹೇಳ್ತಾರೆ ಒಬ್ಬ ಬಿಳಿ ಚರ್ಮದವ ಅಂತ ಹೇಳಿ, ಅದು ಬಹಳ ನೋಡಲಿಕ್ಕೂ ಈಗ ನಾವು ಎಲ್ಲದಕ್ಕೂ ಚಾಯ್ಸ್ ಮಾಡುವಂಥದ್ದು ಸ್ವಲ್ಪ ಬಿಳಿಯಾಗಿದ್ದರೆ ಒಳ್ಳೆಯದು ಅಂತೇಳಿ. ಈ ಬೆಂಡೆಕಾಯಿಯಿಂದ ಮತ್ತೆ ಸಿಗುವಂಥ ಉಪಕಾರ ಮತ್ತು ನಮ್ಮ ಕೀಲು ನೋವು, ಸಂಧಿವಾತ ಇದೆಲ್ಲವೂ ನಮಗೆ ಬಹಳ ಗುಣವಾಗಲಿಕ್ಕೆ ಬಹಳ ಸಹಕಾರಿಯಾಗ್ತದೆ. ಇದನ್ನೆಲ್ಲ ನಾವು ತಿಳಿದು ಒಂದು ಸಾಮಾನನ್ನು ಒಂದು ಬೆಂಡೆಕಾಯನ್ನು ತಿಂದರೆ ಬಹಳ ಉಪಯುಕ್ತ. ಯಾಕಂತ ಹೇಳಿದರೆ ಈ ಯಾವುದೇ ಮದ್ದು ನಾವು ತಗೊಳ್ಳುವಾಗ ನಮಗೆ ಅದರಲ್ಲಿ ವಿಶ್ವಾಸ ಇರಬೇಕು. ಮತ್ತು ಇನ್ನೊಂದು ವಿಷಯ ನಾವು ಗಮನಿಸಬೇಕಾದಂತೂ, ಇದರಲ್ಲಿ ನಮ್ಮ ಹೃದಯದ ರಕ್ತನಾಳವನ್ನು ಬಲಗೊಳಿಸಿ ಪಾರ್ಶ್ವವಾಯು, ಅದೇ ರೀತಿ ಈ ಕೊಲೆಸ್ಟ್ರಾಲನ್ನು ಏರಿಕೆಯಲು ಅದು ಸಹಕಾರಿಯಾಗ್ತದೆ. ಬಹಳ ಉಪಯುಕ್ತವಾದ ಮಾಹಿತಿಯನ್ನು ನಾನು ನಿಮಗೆ ಹಂಚಿದ್ದೇನೆ. ಇದನ್ನೆಲ್ಲರೂ ನೀವು ಮನದಲ್ಲಿಟ್ಟುಕೊಂಡು ಇಂಥ ಒಂದು ತರಕಾರಿಯನ್ನು ಮನೆಯ ಹತ್ತಿರ ಮಾಡಿಕೊಂಡು ನಾವು ಯಾವತ್ತು ಆರೋಗ್ಯಕರವಾದಂಥ ಜೀವನ ನಡೆಸಲಿಕ್ಕೆ ನಾವು ತಯಾರಿಯಾಗಬೇಕಂತ ಹೇಳಿಕೊಂಡು ಎಲ್ಲರಿಗೂ ಧನ್ಯವಾದಗಳು.